ಶಾಸಕರಾಗಿ ಒಂದು ರೀತಿ ಮುಖ್ಯಮಂತ್ರಿ ರೀತಿಯಲ್ಲಿ ಪ್ರಭಾವಿ ವ್ಯಕ್ತಿಗಳಾಗಿದ್ದೀರಾ. ನಿಮ್ಮ ಅವಧಿಯಲ್ಲಿ ನಮ್ಮ ದಲಿತರ ಮೇಲೆ ಎಷ್ಟು ಕೇಸ್ಗಳು ಹಾಕಿದ್ದೀರಾ ಅಂತ ಉದಾಹರಣೆಗಳನ್ನು ಈ chikkaballapur ತಾಲೂಕಲ್ಲಿರ್ತಕ್ಕಂಥ ಜನತೆಗೆ ಗೊತ್ತಿದೆ, ಪ್ರತಿಯೊಬ್ಬ ಜನರಿಗೂ ಗೊತ್ತಿದೆ. ನಿನ್ನೆ ತಾನೇ ಈ ವೇದಿಕೆಯಲ್ಲಿ ಕೆಲವು ದಲಿತ ಮುಖಂಡರು ಕೂತು ಈ ನಡುವೆ ಸುಳ್ಳು ಕೇಸ್ಗಳನ್ನ ದಾಖಲಿಸ್ತಾ ಇದ್ದಾರೆ, ದಲಿತರ ಮೇಲೆ ದೌರ್ಜನ್ಯ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಈ ವೇದಿಕೆಯಲ್ಲಿ ಕೂತ್ಕೊಂಡು ನಿಮ್ಮನ್ನ ನೇರವಾಗಿ ಒಂದು ಪ್ರಶ್ನೆ ಕೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನಾಯಕರೇ, ಹತ್ತು ವರ್ಷಗಳ ಕಾಲ ಶಾಸಕರಾಗಿ, ಪ್ರಭಾವಿ ಸಚಿವರಾಗಿ, ಒಂದು ಮುಖ್ಯಮಂತ್ರಿಗಿಂತ ಹೆಚ್ಚಿನ ರೀತಿಯಲ್ಲಿ ನೀವು ಇದ್ರಲ್ಲ, ಆವಾಗ ಎಷ್ಟು ಜನರ ಮೇಲೆ ಕೇಸ್ಗಳಾಕಿ ಈ ಊರನ್ನ ಬಿಡಿಸಿದ್ದೀರಾ? ತಾಲೂಕು ಆಫೀಸ್ ಮುಂದೆ ಎಷ್ಟು ಜನ ದಲಿತರು ಧರಣಿ ಧರಣಿ ಮಾಡಿದ್ದಾರೆ, ಎಷ್ಟು ಜನರ ಮೇಲೆ ನೀವು ರೌಡಿ ಶೀಟ್ ಓಪನ್ ಮಾಡಿಸಿದ್ದೀರಾ? ಆಯ್ತಾ? ನಿಮ್ಮ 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 ಬಗ್ಗೆ ಮಾತಾಡಿದ್ರೆ ಅವ್ರ ಮೇಲೆ ಕೇಸ್ಗಳಾಕಿ ನಮ್ಮ ನನ್ನ ಉದಾಹರಣೆ ನಾನೇ ನನ್ನ ಮೇಲೇನೆ ನಾಲ್ಕು ಕೇಸ್ ಹಾಕ್ಸಿದ್ದೀರಲ್ಲ ಸುಧಾಕರ್ ಅವರೇ. ನೀವು ದಲಿತ ವಿರೋಧಿ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ನೀವು ಪಕ್ಕಾ ದಲಿತ ವಿರೋಧಿ. ಬೇಕಾದ್ರೆ ನಿಮ್ಮ ಆತ್ಮಸಾಕ್ಷಿನ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ನೀವು ಶಾಸಕರಾಗಿದ್ದಾಗ ನಾನು ಎಷ್ಟು ಜನ ದಲಿತರ ಮೇಲೆ ಕೇಸ್ಗಳು ಹಾಕಿದ್ದೀನಿ, ಎಷ್ಟು ಲೀಡರ್ಸ್ನ ಡಿ ಎಸ್ ಎಸ್ ಲೀಡರ್ನ ತುಳಿದಿದ್ದೀನಿ, ದಮನ ಮಾಡಕ್ ಹೋಗಿದ್ದೀನಿ ಅಂತ ನಿಮ್ಮ ಎದೆ ಮೇಲೆ ನೀವೇ ಕೈ ಇಟ್ಕೊಳ್ಳಿ. ಇವತ್ತೊಬ್ಬ ದಲಿತ ಹುಡುಗ ನೇಣ ನೇಣು ಶರಣಾಗಿದ್ದಾನೆ, ಅವ್ರ ಕುಟುಂಬಕ್ಕೆ ಆತ್ಮಶಾಂತಿ ಕೊಡೋರು ಯಾರು? ಅವ್ರ ಕುಟುಂಬಕ್ಕೆ ಸ್ಥೈರ್ಯ ಕೊಡ್ಬೇಕಂತವ್ರು ಯಾರು? ಆಯ್ತಾ? ಈಗ ಡೆತ್ ನೋಟ್ ಅಲ್ಲಿ ನಿಮ್ಮ ಎ ಒನ್ ಆಗಿ ಡಾಕ್ಟರ್ ಕೆ ಸುಧಾಕರ್ ಸಂಸದರು ಅಂತ ಹೇಳಿ ಬರ್ದಿದ್ದಾರೆ, ನನ್ನ ನನ್ನ ಸಾವಿಗೆ ಇವರೇ ನೇರವಾದ ಕಾರಣ ಅಂತ. ಬೀದರಲ್ಲಿ ಸಚಿನ್ ಅಂತ ಅನ್ನೋ ವ್ಯಕ್ತಿ ಒಬ್ಬ ಸತ್ತೋದಾಗ ಪ್ರಿಯಾಂಕ್ ಖರ್ಗೆ ಅವ್ರ ಹೆಸರು ಬರ್ದಿಲ್ಲ ಅಂತ ಹೇಳಿ ನೀವು ಇಲ್ಲಿಂದ ಕಲಬುರಗಿವರೆಗೂ ಪಾದಯಾತ್ರೆ ಮಾಡಿ ಧರಣಿ ಮಾಡಿದ್ರಲ್ಲ ಆರ್ ಅಶೋಕ್ ಅವರೇ, ಚಲವಾದಿ ನಾರಾಯಣ ಸ್ವಾಮಿ ಅವರೇ, ನೀವು ಎಲ್ಲಿದ್ದೀರಾ? ದಯವಿಟ್ಟು ನೀವೀಗ ಬಿಜೆಪಿಯಲ್ಲಿ ನೀವು ಒಂದು ದಲಿತ ಪ್ರಭಾವಿ ನಾಯಕರಲ್ವಾ? ಇವತ್ತು chikkaballapur ದಲ್ಲಿ ದಲಿತ ಹುಡುಗ ಒಬ್ಬ ತೀರೋಗಿದ್ದಾನೆ, ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು? ನಿಮ್ಮ ಬಿಜೆಪಿಯನವರು ಏನೇ ಆದ್ರೂ ಕೂಡ ನೀವೇನು ಮಾತಾಡಲ್ಲ. ಆವತ್ತು ನೀವು ಕಲಬುರಗಿಗೆ ಹೋಗಿ ರಿಪಬ್ಲಿಕನ್ ಕಲಬುರಗಿ ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ ನೀವು ಹೋರಾಟ ಮಾಡಿದ್ರಲ್ಲ, ರಾಜೀನಾಮೆ ಕೊಡಬೇಕು ಅಂತ ಕೇಳಿದ್ರಲ್ಲ ನೀವು. ಇವತ್ತು ನೀವು ಕೊಡಿ, ನೀವು ರಾಜೀನಾಮೆ, ನಿಮ್ಮ ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಡಿ. ನೀವು ನೀವು ತನಿಖೆ ಆಗ ಅವ್ರು ರಾಜೀನಾಮೆ ಕೊಡಿ, ನೀವು ನೋಡೋಣ ಎಷ್ಟು ಜನರ ಮೇಲೆ ಎಷ್ಟು ಹಾಯಿಸ್ ಮಾಡಿದ್ರ ನೀವು, ಎಲ್ಲ ಆಗಿದೆ. ಈಗ ಸೋಮವಾರ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಸೋಮವಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ಅಂಬೇಡ್ಕರ್ ವೃತ್ತ, ಸಿಲ್ಗರ್ ಸರ್ಕಲ್ ಅಂತ ಅಂಬೇಡ್ಕರ್ ವೃತ್ತದವರೆಗೂ ನಾವು ಎಲ್ಲ ಸಂಘಟನೆಯವರು ಪ್ರತಿಭಟನೆ ಮಾಡ್ತೀವಿ. ಅವ್ರನ್ನೇನಾದ್ರೂ ಬಂಧಿಸದೇ ಇದ್ದ ಪಕ್ಷದಲ್ಲಿ ಕಾನೂನು ರೀತಿ ನಮಗೆ ಪೊಲೀಸ್ ಇಲಾಖೆ ಮೇಲೆ ಬಹಳ ನಂಬಿಕೆ ಇದೆ. ನೀವು ಕಾನೂನು ರೀತಿ ಕೆಲಸ ಮಾಡಬೇಕು. ಅವರನ್ನ ಯಾರಿದ್ದಾರೆ ಅವ್ರನ್ನ ಕೂಡಲೇ ಬಂಧಿಸಿ ಕಾನೂನು ಕಾನೂನು ಅಡಿಯಲ್ಲಿ ಏನ್ ಬೇಕು ಎಲ್ಲ ಕೆಲಸವನ್ನ ಮಾಡಿದ್ರೆ ಸರಿ ಹೋಯ್ತು. ಇಲ್ಲವಾದ ಪಕ್ಷದಲ್ಲಿ ಎಲ್ಲಾ ಲೀಡರ್ಸು ಸೇರಿ ನಾವು chikkaballapur ಬಂದ್ ಕರೆ ಕೊಡ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಕಾನೂನು chikkaballapur ದಲ್ಲಿ ಇನ್ನೂ ಉಳಿದಿದೆ. ಚಲವಾದಿ ನಾರಾಯಣ ಸ್ವಾಮಿ ಅವರೇ, ಆರ್ ಅಶೋಕ್ ಅವರೇ, ನಿಮ್ಗೆಲ್ರಿಗೂ ಇದೊಂದು ವಿಚಾರ ಗೊತ್ತಾಗಬೇಕು. ಒಂದು ಬಿಜೆಪಿ ಅವರು ಇದ್ರ ಬಗ್ಗೆ ಒಂದು ಮಾತು ಮಾತಾಡ್ತಾ ಇಲ್ಲ. ನಿಮ್ಮ ಬಿಜೆಪಿ ಪಕ್ಷ ಪಕ್ಕ ದಲಿತ ವಿರೋಧಿ ಪಕ್ಷ ಅನ್ನೋದನ್ನ ನೂರಕ್ಕೆ ನೂರು ಭಾಗ ಸತ್ಯ. ಸೊ ಇನ್ನೊಂದು ವಿಚಾರ ನಿಮ್ಮ ಮಾಧ್ಯಮದ ಮುಂದೆ ಹೇಳೋಕೆ ಇಷ್ಟಪಡ್ತೀನಿ. ನಿಮ್ಮ ಮಾಧ್ಯಮದ ಪತ್ರಿಕೆ ಬರೀತಾ ಇರ್ತಕ್ಕಂಥ ಒಂದು ವ್ಯಕ್ತಿ ಆತ್ಮಹತ್ಯೆಗೆ ಶರಣಾಗಿದ್ರು, ಅದು ನಿಮ್ಗೆಲ್ರಿಗೂ ಗೊತ್ತಿದೆ. ಅದಕ್ಕೆ ಯಾರು ಕಾರಣ? ಅವತ್ತೇನಾದ್ರು ಆ ವ್ಯಕ್ತಿ ಸತ್ತೋಗಿದ್ರೆ ಒಬ್ಬ ಪ್ರ ಪ್ರಾಮಾಣಿಕ ಪ್ರೆಸ್ ರಿಪೋರ್ಟರ್ ನನ್ನ ಸಾವಿಗೆ ಡಾಕ್ಟರ್ ಡಾಕ್ಟರ್ ಕೆ ಸುಧಾಕರ್ ಕಾರಣ ಅಂತೇಳಿ ಮೂರ್ನಾಲ್ಕು ವರ್ಷ ಹಿಂದ್ಗಡೆ ಇದೇ ಮಾಧ್ಯಮ ಹಾಗೂ ಪತ್ರಿಕಾ ಪತ್ರಿಕಾ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಅವತ್ತು ಆವತ್ತು ಕೂಡ ನೀವು ಅವತ್ತೇನೆ ನಿಮ್ಮ ಕಾನೂನಿತ್ತು, ನಿಮ್ದು ಅಧಿಕಾರ ನಿಮ್ಮ ಕೈಲಿತ್ತು, ನೀವು ತಪ್ಪಿಸ್ಕೊಂಡ್ರಿ. ಈಗ ಕಾನೂನು ಎಲ್ರಿಗೂ ಒಂದೇ. ದಯವಿಟ್ಟು ಪೊಲೀಸ್ ಇಲಾಖೆಯವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ವಿ, ಈ ಕೂಡಲೇ ಬಂಧಿಸಬೇಕು. ಬಂಧಿಸದೇ ಇದ್ದ ಪಕ್ಷದಲ್ಲಿ Chikkaballapur ಬಂದ್ ಮಾಡಿ ಈ ಊರಲ್ಲಿ ಕಾನೂನಿನ ಬದುಕಿದೆ ಅಂತ ಹೇಳ್ತಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.